ಹರೇ ಕೃಷ್ಣ. ಆಧ್ಯಾತ್ಮದಲ್ಲಿ ಆನಂದ ದೊರಕದಿದ್ದರೆ ಇಂದ್ರಿಯಗಳಲ್ಲಿ ಆನಂದ ಅರಸಬೇಕೇ? ಅಮೃತ ಸಿಕ್ಕದೇ ಇದ್ದರೆ ಕಲುಷಿತ ನೀರು ಕುಡಿಯಬೇಕೇ? ಸುಖವು ದುಃಖದ ಕಿರೀಟವನ್ನು ಧರಿಸಿ ಮಾನವನ ಎದುರು ಬಂದು ನಿಲ್ಲುವುದು. ಯಾರಿಗೆ ಸುಖ ಬೇಕೋ ಅವರು ದುಃಖವನ್ನು ಸ್ವೀಕರಿಸಬೇಕು. ದಾನಕ್ಕಿಂತ ಮಿಗಿಲಾದ ಧರ್ಮವಿಲ್ಲ. ತೆಗೆದುಕೊಳ್ಳುವ ಕೈ ಮಾತ್ರ ಒಡ್ಡುವವನನ್ನು ಅತಿನೀಚ ಎಂದು ಕರೆಯುತ್ತಾರೆ. ಕೊಡುವುದಕ್ಕೆ ಕೈ ಎತ್ತುತ್ತಾರೆಯೋ ಅವರು ಅತ್ಯುತ್ತಮರು. ಐಶ್ವರ್ಯ, ಕೀರ್ತಿ, ಭೋಗಗಳೆಲ್ಲ ಕೆಲವು ದಿನಗಳು ಮಾತ್ರ. ನಿಮ್ಮ ಪೂರ್ವಿಕರು ಮಹಾಕಾರ್ಯಗಳನ್ನು ಸಾಧಿಸಲು ಐಹಿಕ ಸುಖತ್ಯಾಗವನ್ನು ಮಾಡಿದರು. ರೋಗಿಯಂತೆ, ಹುಚ್ಚನಂತೆ, ಕುಷ್ಠರೋಗಿಯಂತೆ ಭಗವಂತನು ಹಲವಾರು ರೂಪಗಳಲ್ಲಿ ಕಾಣಿಸಬಹುದು. ಭಗವಂತನಿಗೆ ಆರಾಧಿಸಲು, ಪೂಜಿಸಲು ಇದು ಸದಾವಕಾಶವೆಂದು ತಿಳಿಯುತ್ತೇನೆ.
ಶಕ್ತಿ ಆರಾಧನೆಯನ್ನು ಪುನಃ ಸ್ಥಾಪನೆ ಮಾಡುವುದಕ್ಕಾಗಿ ಶ್ರೀ ಶಾರದಾದೇವಿಯವರು ಜನ್ಮವೆತ್ತಿದರು. ಶಕ್ತಿಯ ಅನುಗ್ರಹವಿಲ್ಲದೇನನ್ನೂ ಸಾಧಿಸಲಾಗುವುದಿಲ್ಲ. ರಾಧೇ ರಾಧೆ.